Hi, good afternoon ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಂತ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಬ್ಲಾಗ್ ಹಾಕ್ತಿದ್ದೀನಲ್ಲ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಇನ್ನು ಒಂದು ವೇಳೆ ನೀವು ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಅಲ್ಲಿ ಒಂದು ಬೆಲ್ ಐಕಾನ್ ಇರುತ್ತೆ, ಆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಹಾಕುವ ವಿಡಿಯೋದ ಎಲ್ಲ ನೋಟಿಫಿಕೇಷನ್ ನಿಮಗೂ ಬರುತ್ತೆ. ಹಾಗೆಯೇ ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ, ಹೈಪು ಕೂಡ ಕೊಡಿ. ನಾವು ಸಂತೆಯಲ್ಲಿ ಮೊನ್ನೆ ಬಾಳೆದಿಂಡು ತಂದಿದ್ವಿ, ಅದನ್ನು ಮಧ್ಯಾಹ್ನ ಪಲ್ಯ ಮಾಡುವ ಅಂತ ಹೇಳಿ ಅದು ಕ್ಲೀನ್ ಮಾಡಿ ಇಟ್ಟೆ. ಸ್ವಲ್ಪ ಬೆಳೆದಿತ್ತು, ಆದರೂ ಪಲ್ಯ ಮಾಡುವ ಅಂತ ಹೇಳಿ 20 ರೂಪಾಯಿ ಕೊಟ್ಟಿದ್ವಿ ಅಷ್ಟೇ. ಅಕ್ಕನ ಹತ್ರ ಕೇಳಿದೆ, ಬೆಳೆದಿದೆ ಏನು ಮಾಡುವ ಅಂತ ಕೇಳಿದೆ. ಅದಕ್ಕೆ ಅವಳು ಹೇಳಿದ್ಲು, ಅದಕ್ಕೆ ಬೇಳೆ ಹಾಕಿ ಕುಕ್ಕರಲ್ಲಿ ಬೇಯಿಸು, ಆವಾಗ ಬೇಯುತ್ತೆ ಅಂತ ಹೇಳಿದ್ಲು. ಅದೇ ಥರ ಮಾಡಿದೆ ನಾನು. ಬೇಳೆ ಹಾಕಿ ಬೇಯಿಸಲಿಕ್ಕೆ ಇಟ್ಟು ರೆಡಿ ಮಾಡ್ತಿದ್ದೀನಿ. ಕಟ್ ಮಾಡಿ ಆಯಿತು. ತುಂಬ ಒಳ್ಳೆಯದಲ್ವ ಇದು, ಜೀವಕ್ಕೆ ತುಂಬ ಒಳ್ಳೆಯದು. ಊರಲ್ಲಿ ಆದರೂ ದುಡ್ಡು ಕೊಟ್ಟು ತಗೊಳ್ಬೇಕಂತಿಲ್ಲ, ಇಲ್ಲಿ ಆದರೆ ಎಲ್ಲದಕ್ಕೂ ಬ್ಯಾಂಗ್ಳೂರಲ್ಲಿ ಎಲ್ಲದಕ್ಕೂ ದುಡ್ಡು ಕೊಡಬೇಕು. ಪಲ್ಯ ಮಾಡ್ತಾಯಿದ್ದೀನಿ. ಊರಲ್ಲಿ ಆದರೆ ಫ್ರೀಯಾಗಿ ಸಿಗುತ್ತೆ ಹಳ್ಳಿಯಲ್ಲಿ. ನಮ್ಮ ಮನೆಯಲ್ಲಿ ಎಷ್ಟೊಂದು ಹಾಳಾಗಿ ಹೋಗ್ತದೆ, ಆದರೂ ತಿಂತಿರಲಿಲ್ಲ. ಆದರೂ ಇಲ್ಲಿ ಅಲ್ಲಿರುವಾಗ ತಿನ್ಬೇಕನ್ನಿಸ್ತಿರ್ಲಿಲ್ಲ. ಇಲ್ಲಿ ಬಂದ ಮೇಲೆ ಅದೆಲ್ಲ ತಿನ್ನುವ ಅಂತ, ಸಂತೆಗೆ ಹೋದರೆ ಅದು ತಗೊಳ್ಳುವ ಅಂತ ಅನಿಸುತ್ತೆ. ಹಾಗಾಗಿ ತರ್ತೀವಿ, ತುಂಬ ಒಳ್ಳೆಯದು ದೇಹಕ್ಕೆ ಕೂಡ ಅದು. ನೋಡಿ, ಪಲ್ಯ ಮಾಡ್ತಾಯಿದ್ದೀನಿ. ಪಲ್ಯ ಅದೆಲ್ಲ ಚೆನ್ನಾಗಿ ಬೆಂದಿದೆ ಮಾತ್ರ, ಸ್ವಲ್ಪ ಇದು ಬೆಳೆದಿತ್ತು, ಆದರೂ ತುಂಬ ಚೆನ್ನಾಗಿ ಬೆಂದಿತ್ತು. ಅದು ಬೇಳೆ ಹಾಕಿ ಅಂತೂ ಪಲ್ಯ ಮಾಡಿದರೆ ಇನ್ನೂ ಟೇಸ್ಟ್ ಆಗಿರುತ್ತೆ, ಸೂಪರಾಗಿ ಟೇಸ್ಟ್ ಆಗಿರುತ್ತೆ. ಸ್ವಲ್ಪ ಖಾರದ ಪುಡಿ ಹಾಕಿದೆ, ಖಾರ ಸ್ವಲ್ಪ ಕಡಿಮೆ ಇತ್ತು. ನಾನು ಹಸಿಮೆಣಸು ತಂದಿದ್ವಲ್ಲ, ಅದು ಖಾರ ಸ್ವಲ್ಪ ಕಡಿಮೆ, ಸ್ವಲ್ಪ ಖಾರ, ಹಾಗಾಗಿ ಒಂದು ಸ್ವಲ್ಪ ಖಾರದ ಪುಡಿ ಹಾಕಿದೆ. ನನ್ನ ಮಗಳು ಕೂಡ ತಿಂತಾಳಲ್ಲ ಪಲ್ಯ, ಅದಕ್ಕೋಸ್ಕರ ಹೆಚ್ಚು ಖಾರ ಮಾಡಲ್ಲ ನಾನು, ನಾವು ತಿನ್ನೋದೇ ಸ್ವಲ್ಪ ಕಡಿಮೆ ಖಾರ. ನೋಡಿ, ಅಜ್ಜಿ ಮತ್ತು ಮೊಮ್ಮಗಳು ಆಟ ಆಡ್ತಿದ್ದಾರೆ. ನಾನೇ ಅಡಿಗೆ ರೂಮಲ್ಲಿ ಕೆಲಸ ಮಾಡ್ತಿದ್ದೀನಿ. ಒಂದೊಂದು ಸಲ ಮಾತ್ರ ಇವಳು ಅಜ್ಜಿಯೊಟ್ಟಿಗೆ ಆಟ ಆಡ್ತಾಳೆ, ಇಲ್ಲಾಂದರೆ ನನಗೆ ಏನು ಕೆಲಸ ಮಾಡೋಕ್ಕೂ ಬಿಡಲ್ಲ. ನೋಡಿ, ಪಲ್ಯ ರೆಡಿ ಆಯಿತು. ಅಮ್ಮನಿಗೆ ಹಾಕಿ ಕೊಟ್ಟಿದ್ದೆ ಊಟಕ್ಕೆ, ಹಾಗಾಗಿ ಇಷ್ಟು ಪಲ್ಯ ಉಳಿದಿತ್ತು, ಸ್ವಲ್ಪ ಆಗಿತ್ತು ಅದು, ಎಷ್ಟು ಸ್ವಲ್ಪ ದೊಡ್ಡದಿದ್ದದಲ್ಲ, ಹಾಗಾಗಿ. ನೋಡಿ, ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ತಿದ್ದೀನಿ. ಅಮ್ಮನಿಗೆ ಹಾಕಿ ಕೊಟ್ಟಿದ್ದೀನಿ ಮೊದಲೇ, ಊಟ ಆಗಿದೆ ಅವರದ್ದು. ಅಂದು ಊಟ ಆಗುವಾಗ 3 ಗಂಟೆ ಆಗುತ್ತೆ. ನಾನು ಇವಳಿಗೆ ಊಟ ಮಾಡಿಸುವಾಗಲೇ ಒಂದು ಗಂಟೆ ಕೂತ್ಕೊಂಡ್ರೆ 3 ಗಂಟೆ ಆಗೇ ಆಗುತ್ತೆ. ಹಾಗಾಗಿ ನೋಡಿ, ಮಧ್ಯಾಹ್ನಕ್ಕೆ ವೈಟ್ ರೈಸ್ ಮಾಡಿದ್ದು ನಾನು. ಯಾಕಂದರೆ ನನ್ನ ಮಗಳಿಗೆ ವೈಟ್ ರೈಸ್ ಅಂದರೆ ತುಂಬ ಇಷ್ಟ. ಬಾಯ್ಲ್ಡ್ ರೈಸ್ ಮಾಡಿದರೆ ಸ್ವಲ್ಪ ಸ್ವಲ್ಪ ತಿನ್ನೋದಷ್ಟೇ, ಹೆಚ್ಚು ಇಷ್ಟಪಡೋದು ಅವಳು ವೈಟ್ ರೈಸ್. ವೈಟ್ ರೈಸ್ ಅಂದರೆ ಇದು ಸೋನಾ ಮಸೂರಿ ಅಕ್ಕಿ, ಅದು ಸೊಸೈಟಿದ್ದಲ್ಲ. ಸೊಸೈಟಿದ್ದು ತಿಂದರೆ ಹೀಟ್ ಆಗುತ್ತೆ ಅಂತ ಹೇಳ್ತಾರೆ, ಅದು ನಾವು ತಿನ್ನಲ್ಲ, ವೈಟ್ ರೈಸ್ ತಿನ್ನೋದು.
ನೋಡಿ ಊಟ ಮಾಡ್ತಿದ್ದೀನಿ, ಊಟ ಮಾಡಲಿಕ್ಕೂ ಬಿಡಲ್ಲ ಅವಳು, ಹಠ ಮಾಡ್ತಿದ್ದಾಳೆ ನನಗೆ ಅದು ಬೇಕು ಇದು ಬೇಕಂತ ಹಠ ಮಾಡೋದು. ಬೆಲ್ಲ ಕೊಡಬೇಕು, ಬೆಲ್ಲ ನೋಡ್ಕೊಂಡು ಬಂದಿದ್ದಾಳೆ. ನಾನು ಅಡಿಗೆ ರೂಮಲ್ಲಿರುವಾಗ ಬೆಲ್ಲ ನೋಡ್ಕೊಂಡು ಬಂದಿದ್ದಾಳೆ, ಅದು ಬೇಕು ಅಂತ ಹೇಳಿ ಹಠ ಮಾಡೋದು. ನೋಡಿ ಎಲ್ಲೆಲ್ಲೆಲ್ಲೇ ಹತ್ತೋದು, ಚೇರ್ ಹತ್ತೋದು, ಅದೇ ಆಯಿತು. ಈಗೆಲ್ಲ ಕ್ಲೀನ್ ಮಾಡಿ ಆಯಿತು, ಒಂದು ಅಡಿಗೆ ರೂಮೆಲ್ಲ ಕ್ಲೀನ್ ಮಾಡಿದೆ. ಈಗ ಅಮ್ಮನಿಗೆ ನೀರು, ಬಿಸಿ ನೀರು ಹಾಕಿ ಕೊಡ್ತೀನಿ. ಈ ಬಾಟ್ಲಿಯಲ್ಲಿ ಬಿಸಿಯಾಗಿರುತ್ತೆ, ಅದರಲ್ಲಿ ತುಂಬ ಬಿಸಿ ಮಾಡಿ ಕೊಡ್ತೀನಿ ಅವರಿಗೆ. ಅವರಿಗೆ ಕುಡಿಯುವಾಗ ಬಿಸಿ ಸ್ವಲ್ಪ ಸ್ವಲ್ಪ ಬಿಸಿ ಇರಬೇಕು, ಅಂದರೆ ಉಗುರು ಬೆಚ್ಚ ನೀರು ಇರಬೇಕು. ಹಾಗಾಗಿ ಅದರಲ್ಲಿ ಹಾಕಿ ಕೊಟ್ಟರೆ ಆಮೇಲೆ ಬಿಸಿ ಮಾಡಿದ್ದು ತಣ್ಣಗಾಗಿರುತ್ತಲ್ಲ, ಅದನ್ನು ಮಿಕ್ಸ್ ಮಾಡಿ ಕುಡಿತಾರೆ ಅಷ್ಟೇ. ಡೈಲಿ ಒಂದು ಎರಡು ಸಲ ಹಾಕಿ ಕೊಡ್ತೀನಿ, ಕುಡಿತಾ ಇರ್ತಾರೆ. ಈಗ ಎಲ್ಲ ಕೆಲಸ ಆಯಿತು, ಮಧ್ಯಾಹ್ನದೆಲ್ಲ ಕೆಲಸ ಆಯಿತು. ಈಗ ಮಗುವಿನ ಜೊತೆ ಆಟ ಆಡೋದು, ಅವಳು ಇನ್ನೂ ಮಲ್ಕೊಳ್ಳೋದು ಇನ್ನೂ ರಾತ್ರಿ ಅಷ್ಟೇ.
ಬಂಗಾರು ಬಾಲೆ ಚಾಚಿಲೆ ಮೂಲೆ ಅಪ್ಪೇನ ಮಟ್ಟೇಲೆ ಬಂಗಾರದ ತೇರೆ ಬಂಗಾರದ ತೇರೆ.
ನೋಡಿ ಏನು ಕೂತ್ಕೊಂಡ್ರು, ಸ್ವಲ್ಪ ಕೂತ್ಕೊಂಡ್ರು ಕೂಡ ಆಟ ಆಡ್ತಿರ್ತಾಳೆ. ನಾನು ಸ್ವಲ್ಪ ಸಾಂಗ್ ಹಾಡ್ತಾ ಇದ್ದೀನಿ. ಅವಳಿಗೆ ಸಾಂಗ್ ಅಂದರೆ ತುಂಬ ಇಷ್ಟ, ನನ್ನ ಹಾಗೇನೆ ಅವಳಿಗೂ ಸಾಂಗ್ ಅಂದರೆ ಇಷ್ಟ.
ದಿಟ್ಟಿ ಬೂರಮ್ಮ ಮಟ್ಟು ಯಾವಮ್ಮ ಜೋ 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 ಪನ್ಪೆ ಜಿಪ್ಪುಲೆ ಬಾಲೆ ಜಿಪ್ಪುಲೆ ಬಾಲೆ.
ಅವಳು ಹಾಡ್ತಾಳೆ ನೋಡಿ, ಕೇಳಿಸ್ಕೊಳ್ಳಿ.
ಸುತ್ತೂರುದ ಮುತ್ತುನೂರ ಜೋ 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 ಮಾನಾಬೆ ಜೆಪ್ಪುಲೆ ಜೆಪ್ಪುಲೆ.
ಅವಳ ಹಾಡು ಕೇಳಿಸ್ಕೊಂಡ್ರಲ್ವ ನೀವು? ನೋಡಿ ಈಗ ಹೊರಗೆ ಹೋಗ್ಬೇಕಂತ ಹೇಳಿ, ಹೊರಗೆ ಹೋಗುವ ಅಂತ ಹೇಳಿ ಮೇಲೆ ಹೋಗಬೇಕು. ಅವಳಿಗೆ ತುಂಬ ಹಠ ಮಾಡೋದು ಮೇಲೆ ಹೋಗುವ ಅಂತೇಳಿ. ಅಲ್ಲಿ ಅಂದರೆ ಫ್ರೀಯಾಗಿ ಆಟ ಆಡ್ಬೋದು ಅವಳಿಗೆ, ಅದಕ್ಕೋಸ್ಕರ ನೋಡಿ ಈಗ ಮುಖ ನೋಡಿ ನಗಾಡ್. ಅವಳು ನಿಮಗೆ ಪ್ಲೈನ್ ಕಿಸ್ ಕೊಡ್ತಾ ಇದ್ದಾಳೆ ನೋಡಿ. ಅಜ್ಜಿ ಮತ್ತು ಮೊಮ್ಮಗಳು ಆಟ ಆಡೋದು. TV ನೋಡ್ತಾ ಇದ್ದಾಳೆ, TV ಹಾಕಿದ್ದೀನಿ. TV ಹೆಚ್ಚಾಗಿ ನೋಡಲ್ಲ ಅವಳು. ಈಗ ಮೇಲೆ ಹೋಗ್ತಾ ಇದ್ದೀವಿ, ಮೇಲೆ ಹೋಗುವ ಅಂತ ಹೇಳಿ ಹೋಗ್ತಾ ಇದ್ವಿ. ನಡ್ಕೊಂಡು ಹೋಗ್ತಾ ಇದ್ದಾಳೆ ಅವಳು ಕೂಡ. ಒಬ್ಳನ್ನು ಬಿಟ್ಟರೆ ಅವಳು ಒಬ್ಬಳೇ ಹೋಗ್ತಾಳೆ ನಡ್ಕೊಂಡು, ನೋಡ್ತಾ ಇರಬೇಕು. ಅದಕ್ಕೋಸ್ಕರ ನಾವು ಬಾಗಿಲು ಓಪನ್ ಮಾಡಿ ಇಡೋದೇ ಇಲ್ಲ. ಆ ಟೆರೆಸ್ ಮೇಲೆ ಹೋದರೆ ಅಲ್ಲಿ ಕೆಲವರು ಅವಳ ಫ್ಯಾನ್ಸ್ ಇದ್ದಾರೆ. ಒಬ್ಬ ಹುಡುಗ ಇದ್ದಾನೆ ಸಣ್ಣವನು, ಅವನು ಇವಳ ಫ್ರೆಂಡ್. ಇವಳು ಹೋದರೆ ಆಯ್ತು ಇವಳಿಗೆ, ಅವನಿಗೆ ತುಂಬ ಇಷ್ಟ, ಆಟ ಆಡ್ತಾನೆ ಅವನು ಕೂಡ ಬಂದು ಒಂದೊಂದು ಸಲ. ಹೋಗ್ತಾ ಇದ್ದಾಳೆ ನೋಡಿ ಫ್ರೆಂಡ್ಸ್ ಜೊತೆ ಮಾತಾಡೋಕ್ಕಂತೇಳಿ. ಇವಳನ್ನು ನೋಡ್ಕೊಳ್ಳೋದೇ ಆಗುತ್ತೆ ನನಗೆ ಸಂಜೆವರೆಗೆ. ಅಂದರೆ ನಿದ್ದೆ ಮಾಡದಿದ್ದರೆ ಆ ದಿನ ನನಗೆ ಇವಳನ್ನೇ ನೋಡ್ಕೊಳ್ಳೋದಾಗುತ್ತೆ, ಆ ಊಟನಿಲ್ಲ ಏನಿಲ್ಲ ಆ ಥರ. ನೋಡಿ ಈಗ ಬಂದ್ಲು ನೋಡಿ, ಎಷ್ಟು ಖುಷಿಯಾಗಿ ಓಡ್ತಾಳೆ ನೋಡಿ ಈಗ. ನೋಡಿ ಆಯಿತು ನೋಡಿ.
ಹೂವಿನ ಗಿಡ ಇದೆಯಲ್ಲ, ಅಲ್ಲಿಗೇನೆ ಹೋಗೋದು. ಇಲ್ಲಿನ ಹೂವಿನ ಗಿಡ ನೋಡಿ ಎಲ್ಲ ಇದಾಗಿದೆ, ಹುಲ್ಲು ಬಂದು ಎಲ್ಲ ಕೆಲವು ಸುಟ್ಟೋಗಿದೆ, ಅಷ್ಟು ಬಿಸಿಲು ಬರುತ್ತೆ ನೋಡಿ. ಈಗ ಪಕ್ಕದ ಮನೆಗೆ ಹೋದ್ಲು ಅವಳು ಮತ್ತು ಅವಳ ಫ್ರೆಂಡ್ ನೋಡಿ, ಹುಡುಗ ಅವನು ಒಂದೇ ಪ್ರಾಯ ಏಜಿನವರು, ಅವನು ಒಂದು 2 ತಿಂಗಳು ದೊಡ್ಡವನು ಇವಳಿಗಿಂತ. ಆಟ ಆಡ್ತಿದ್ದಾರೆ ಇಬ್ಬರು ಕೂಡ. ಪಕ್ಕದ ಮನೆಗೆ ಹೋದರೆ 1 ಗಂಟೆ ಬರಲ್ಲ, ಇಲ್ಲಿ ಹೋದರೆ ಅವಳಿಗೆ ಬರೋಕ್ಕೂ ಮನಸ್ಸಾಗಲ್ಲ ಅಷ್ಟೊಂದು. ಅಂದರೆ ಫ್ರೆಂಡ್ಸ್ ಜೊತೆ ಆಟ ಆಡೋದಲ್ವ, ಮಕ್ಕಳಂದರೆ ಹಾಗೇನೆ, ಯಾರು ಇಷ್ಟ ಆಗ್ತಾರೆ ಅವರನ್ನು ತುಂಬ ಹಚ್ಕೊಳ್ತಾರೆ. ನೋಡಿ ಆಟ ಆಡೋದು ನೋಡಿ ಇಬ್ಬರು.
ಸಂಜೆ ನನ್ನ ಅಣ್ಣನ ಮಗಳು ಬಂದಿದ್ಲು, ಅವಳೊಟ್ಟಿಗೆ ಆಟ ಆಡೋದು ನೋಡಿ. ಅವಳು ಮಲ್ಕೊಂಡಿದ್ಲು, ಆವಾಗ ಅವಳೊಟ್ಟಿಗೆ ಹೋಗಿ ಮಲ್ಕೊಂಡಿದ್ದಾಳೆ ಅವಳು. 11 ಗಂಟೆ ಹೊತ್ತಾಗಿದೆ, ಮಲ್ಕೊಳ್ಳೋದೇ ಇಲ್ಲ. ಅವಳ ಅಕ್ಕ ಬಂದಿದ್ದಾಳಲ್ವ, ಇವಳಿಗೆ ಆಟ ಆಡೋಕ್ಕೆ ಯಾರು ಇರಲ್ಲ ಅಲ್ವಾ, ಅದಕ್ಕೋಸ್ಕರ ಅವಳು ಬಂದರೆ ಆಯಿತು, ತುಂಬ ಖುಷಿ ಅವಳಿಗೆ. ಇವಳು ಇರೋದು ಕೋರಮಂಗಲದಲ್ಲಿ. ತುಂಬ ಖುಷಿ ಅಂದರೆ ತುಂಬ ಖುಷಿ ಅವಳೊಟ್ಟಿಗೆ ಆಟ ಆಡೋದು. ಅವಳ ಜೊತೆನೇ ಹೆಚ್ಚು ಸಮಯವನ್ನು ಕಳೀತಾಳೆ ಅವಳು. ನೋಡಿ ಅವಳ ಆಟವನ್ನು ನೋಡ್ಕೊಂಬನ್ನಿ ಏನು ಮಾಡ್ತಿದ್ದಾಳೆ ಅಂತೇಳಿ. ನೋಡಿ ಮಲ್ಕೊಂಡಿದ್ದಾಳೆ, ಇಲ್ಲಾಂದರೆ ಇಷ್ಟೊತ್ತಿಗೆ ಮಲ್ಕೊಳ್ತಿದ್ಲು. ನಾನು ವೀಡಿಯೋ ಮಾಡ್ತಿದ್ದೆ ಅಲ್ವಾ, ವೀಡಿಯೋ ಮಾಡಬೇಡ ಅಂತೇಳಿ ಇದು ಮಾಡ್ತಿದ್ದಾಳೆ ಕೈಯಲ್ಲಿ, ಹೀಗೆ ಹೀಗೆ ಅಂತೇಳಿ, ಟಾಟಾ ಅಂತ, ನಾನು ಇಲ್ಲೇ ಮಲ್ಕೊಳ್ತೀನಿ. ಈಗ ಬಂದಳು ನಾನಿದ್ದಲ್ಲಿಗೆ. ಪಪ್ಪ ಪಪ್ಪ ಬೇಕು ಅವಳಿಗೆ ನೋಡಿ, ಪಪ್ಪ ಮಲ್ಕೊಂಡಿದ್ದಾರೆ, ಪಪ್ಪ ಇದ್ದಲ್ಲಿಗೆ ಬಂದಳು, ಪಪ್ಪನ ಜೊತೆ ಆಟ. ಮನೆಗೆ ಯಾರಾದರೂ ಬಂದರೆ ಮಲ್ಕೊಳ್ಳೋದೇ ಇಲ್ಲ ರಾತ್ರಿ ಹೊತ್ತು, ಹೆಚ್ಚು ಒಂದು 12 ಗಂಟೆ ತನಕ ಬೇಕಾದರೂ ಆಟ ಆಡ್ತಿರ್ತಾಳೆ ಅವಳು. ಏನೋ ಕೊಡ್ತಿದ್ದಾಳೆ ಸುಮ್ಮನೆ ಕೊಡೋದು ತಿನ್ನಿ ಅಂತ ಹೇಳೋದು ಅವಳು. ಅಜ್ಜಿ ಮಲ್ಕೊಂಡಿದ್ದಾರೆ ನನ್ನಮ್ಮ ನೋಡಿ, ಅವಳಿಗೇನು ಕೊಡ್ತಿದ್ದಾಳೆ, ಏನಿಲ್ಲ ಕೈಯಲ್ಲಿ ಏನಿಲ್ಲ, ಸುಮ್ಮನೆ ಕೊಡೋದು ತಿನ್ನು ಅಂತೇಳಿ.
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ ಸ್ಟೇ ಟ್ಯೂನ್, ಬಾಯ್. ಹೈಪ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್.